ಶ್ರೀ ಸಿದ್ಧಾರೂಢ ಕಥಾಮೃತದ 12ನೇ ಅಧ್ಯಾಯ. 12ನೇ ಅಧ್ಯಾಯದ ಪೂರ್ವದಲ್ಲಿ ಶ್ರೀ ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. 4 ವೇದ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧ ಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟ ನಷ್ಟಗಳು, ಸರ್ವ ಪಾಪತಾಪಗಳು, ಚೋರ ವೈರಿ ಉಷಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಂಪ್ರದಾಯವಾಗಿದೆ. ಇತಿ ಗ್ರಂಥ ಮಹಾತ್ಮೆ ಸಮಾಪ್ತಿ. ಓಂ ತತ್ಸತ್. ಭಕ್ತ ಜನರಿಗೆ ಪರಮ ಪ್ರಿಯತಮ ರೂಪ ಧರಿಸಿದ ಸಿದ್ಧಗೆ ಚಿತ್ತದೊಳು ತಾನಿರುತ ನಿತ್ಯದಿ ಅಭಯ ನೀವಾರೂಢಗೆ. ಮುಕ್ತರಾವಧಿಕಾರಿ ಜನರಿಗೆ ಜ್ಞಾನವನ್ನು ಪಾಲಿಸುವಗೆ ಮುಕ್ತಿ ಪಂಥವ ತೋರುವಗೆ ನಮಿಸುವೆನು ಸದ್ಗುರುನಾಥಗೆ, ನಮಿಸುವೆನು ಸದ್ಗುರುನಾಥಗೆ, ನಮಿಸುವೆನು ಸದ್ಗುರುನಾಥಗೆ. ಶ್ರೀ ಸಿದ್ಧಾರೂಢ ಸದ್ಗುರುನಾಥನು ಭಕ್ತರ ಮೇಲೆ ಬಹುಕೃಪಾವಂತನು. ತನಗೆ ಶರಣು ಬಂದವರಿಗೆ ಎಂದಿಗೂ ಸಂಸಾರದೊಳಗೆ ಮುಳುಗಲಿಕ್ಕೆ ಬಿಡನು. ಆತನು ತಾನೇ ದುಃಖಗಳನ್ನು ಸಹನೆ ಮಾಡಿ ಭಕ್ತರ ತಾಪಗಳನ್ನು ಹರಣ ಮಾಡುವನು. ಆಮೇಲೆ ಅವರನ್ನು ಮೋಕ್ಷ ಮಾರ್ಗಕ್ಕೆ ಹಚ್ಚಿ ಸಂಸಾರದೊಳಗಿಂದ ಉದ್ಧರಿಸುವನು. ಈ ಪ್ರಕಾರ ಲೋಕೋದ್ಧಾರವೇ ತನ್ನ ಕಾರ್ಯ ಮಾಡಿಕೊಂಡು ಆ ಸದ್ಗುರುರಾಜನು ಈ ಲೋಕಕ್ಕೆ ಬಂದು ಲೀಲೆಯನ್ನು ತೋರಿಸಿ ಜೀವರನ್ನು ಸುಲಭದಿಂದ ಉದ್ಧರಿಸುತ್ತಾನೆ. ಸದ್ಗುರು ಸಿದ್ಧ ಅವಧೂತರು ಸಂಸಾರದಲ್ಲಿ ಬಹು ಕಷ್ಟವುಳ್ಳ ಸಹಿಸುತ್ತಾ ದೇಹಕ್ಕೆ ರೋಗ ಪ್ರಾಪ್ತವಾದಾಗ ಉಪೋಷಣದಿಂದ ಪರಿಹರಿಸಿಕೊಳ್ಳುತ್ತಿದ್ದರು. ಚಿತ್ತಕ್ಕೆ ದುಃಖವಾದಾಗ ಮನಸ್ಸು ತಾಪದಳಕ್ಕೆ ಹೋಗದಂತೆ ಬಿಗಿ ಹಿಡಿದರು. ಚಿತ್ತವನ್ನು ಬ್ರಹ್ಮಯೋಗಕ್ಕೆ ಹಚ್ಚಿ ಉದ್ವಿಗ್ನತೆಯನ್ನು ಶಾಂತಪಡಿಸುತ್ತಿರುವುದು. ಈ ಪ್ರಕಾರ ಪಾರಮಾರ್ಥಿಕ ಉಪಾಯಗಳಿಂದ ದೇಹ ದುಃಖವನ್ನು ನಿವಾರಣೆ ಮಾಡುತ್ತಿರುವಾಗ ಅವರ ಹೃದಯದಲ್ಲಿ ಬ್ರಹ್ಮಾನಂದವು ಸ್ಥಿರವಾಗಿ ನಿಂತು ಲೀಲಾವರ್ತನದಿಂದ ಸದ್ಗುರು ಕಾಲಹರಣ ಮಾಡುತ್ತಿದ್ದರು. ಕ್ಷುಧಾಶಾಂತಿಯನ್ನು ಮಾಡುವುದಕ್ಕೆ ಪ್ರಾರಬ್ಧ ಪರಿಚಾರಕರು ಇರುವರು ಎಂದು ನಿಶ್ಚಯಿಸಿ ಅದಕ್ಕೋಸ್ಕರ ಏನೊಂದು ಚಿಂತೆಯಿಲ್ಲದೆ ನಿರಾಲಂಬರಾಗಿ ಸಂಚರಿಸುತ್ತಿದ್ದರು. ಹೀಗೆ ಪೃಥ್ವಿಯ ಮೇಲೆ ಸಂಚರಿಸುತ್ತಾ ಗೋಕಾವಿ ಹತ್ತಿರ ನದಿ ತೀರಕ್ಕೆ ಬಂದಾಗ ಅಂಬಿಗನು ಸಿದ್ಧರನ್ನು ನೋಡಿ, ಬಾರಪ್ಪ, ಈ ಹಗ್ಗ ಹಿಡಿದು ಎಳಿ ಎನ್ನಲು ಅವಧೂತರು ನಾಲ್ಕೆಂಟು ಜನರಿಂದ ಎಳೆಯಲಿಕ್ಕೆ ಆಗದಂಥ ನಾವೆಯನ್ನು ಸಹಜವಾಗಿ ಎಳೆದು ನೀರಿಗೆ ಹಾಕಿದರು. ಈ ಚಮತ್ಕಾರವನ್ನು ಅಂಬಿಗನು ಕಂಡು ಬಹು ಆಶ್ಚರ್ಯಪಟ್ಟು, ಇವನೊಬ್ಬ ಯೋಗ ಸಿದ್ಧನಿರಬಹುದು ಎಂದುಕೊಂಡನು. ಆಮೇಲೆ ಸಿದ್ಧನಾಥರನ್ನು ನಾವೆಯ ಮೇಲೆ ಕೂಟಿಸಿಕೊಂಡು ಆಚೆ ತೀರಕ್ಕೆ ಮುಟ್ಟಿಸಿದರು. ಸದ್ಗುರುಗಳು ಅಲ್ಲಿಂದ ನಡೆಯುತ್ತಾ ಕಡೆಗೆ ಹುಬ್ಬಳ್ಳಿ ಶಹರಕ್ಕೆ ಪ್ರಾಪ್ತರಾದರು. ಹೇಗೆ ತಲೆಯ ಮೇಲಿನ ಭಾರವು ಕೆಳಗೆ ಇಳಿದಾಕ್ಷಣ ಶಾಂತವಾಗುವುದು, ಹಾಗೆ ಹುಬ್ಬಳ್ಳಿಗೆ ಬಂದಾಕ್ಷಣ ಸಿದ್ಧಾರೂಢರಿಗೆ ಶಾಂತಿಯಾಗಿ ತೊರವಿಯವರ ಬಾವಿಗೆ ಬಂದರು. ಆ ಬಾವಿ ಇದ್ದ ಸ್ಥಳವು ಬಹಳ ಅಸ್ವಚ್ಛ ಇದ್ದುದರಿಂದ ಕ್ರಿಮಿಕೀಟಗಳೆಲ್ಲ ಬಂದು ಸಿದ್ಧರನ್ನು ಆವರಿಸಿಕೊಂಡು ಕಡಿಯುತ್ತಿದ್ದವು. ಸಿದ್ಧರು ಈ ಸ್ಥಾನವು ಬಹಳ ಉತ್ತಮವಾದದ್ರಿಂದ, ಯಾಕೆಂದರೆ ಈ ಕ್ರಿಮಿಗಳು ಕಡಿಯುವುದರಿಂದ ಯಾವಾಗಲೂ ಜಾಗೃತವಾಗಿರುವುದಕ್ಕೆ ಸಹಾಯವಾಗುತ್ತದೆಂದು ಸಮಾಧಾನಪಟ್ಟರು. ಕೆಲವು ಹುಡುಗರು ಮಹಾತ್ಮರನ್ನು ಕಂಡು ವೈಶ್ಯ ಮದಲೇಟಕ್ಕೆ ಕಡೆಗೆ ಹೋಗಿ ಹೇಳಲು ಆ ಸಾಹುಕಾರರು ಸಿದ್ಧರಲ್ಲಿಗೆ ಬಂದರು. ಆತನು ಅತ್ಯಂತ ದಯಾಭಕ್ತಿಯುಕ್ತನಾಗಿ ಸಿದ್ಧರನ್ನು ಕೈ ಹಿಡಿದು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಅವರಿಗೆ ಸ್ನಾನ ಮಾಡಿಸಿ ಶುಭ್ರ ವಸ್ತ್ರಗಳನ್ನು ಧಾರಣ ಮಾಡಿಸಿ ಮೃಷ್ಟಾನ್ನವನ್ನು ಭೋಜನ ಮಾಡಿಸಿದನು. ಆಮೇಲೆ ಶಯನಕ್ಕೆ ಮೃದುವಾದ ಶಯ್ಯೆಯನ್ನು ಕೊಟ್ಟು ಸಾಹುಕಾರನು ಒಳಗೆ ಹೋದ ಕೂಡಲೇ ಸಿದ್ಧರು ವಸ್ತ್ರಗಳನ್ನೆಲ್ಲ ಅಲ್ಲೇ ಬಿಟ್ಟು ತಾವಿದ್ದ ಬಾವಿಗೆ ಬಂದರು. ಸಾಹುಕಾರನು ಬಂದು ಸಿದ್ಧರು ಇಲ್ಲದನ್ನು ಕಂಡು ಅತ್ತಿತ್ತ ನೋಡಲು ಮಹಾತ್ಮರನ್ನು ಕಾಣಲಿಲ್ಲ. ಇಂಥ ವೈರಾಗಿ ಪುರುಷರು ವಿಷಯ ಸುಖವನ್ನು ತುಚ್ಛವೆಂದು ಮನ್ನಿಸುತ್ತಾರೆ ಎಂದು ತಿಳಿದು ಸಾಹುಕಾರನು ಸುಮ್ಮನಾದನು. ಈ ವಾರ್ತೆಯನ್ನು ಕೇಳಿ ಗುರುಲಿಂಗಶಾಸ್ತ್ರಿಯು ಇತರ ಕೆಲವು ಭಕ್ತರನ್ನು ಕೂಡಿಕೊಂಡು ಸಿದ್ಧಗುರುಗಳ ಕಡೆಗೆ ಬಂದು ಶಾಸ್ತ್ರೀಯ ಪ್ರಶ್ನೆಗಳನ್ನು ವಿಚಾರಿಸುತ್ತಿದ್ದನು. ಇತರ ಶಾಸ್ತ್ರಿಗಳು ಅಲ್ಲಿಗೆ ಬಂದು ಸದ್ಗುರುಗಳನ್ನು ಕುರಿತು ಪ್ರಶ್ನೆ ಮಾಡಲು ಸಿದ್ಧರು ಯೋಗ್ಯ ಉತ್ತರಗಳನ್ನು ಕೊಡುತ್ತಾ ಅವರ ಶಂಕೆಗಳನ್ನು ಪರಿಹರಿಸುತ್ತಿದ್ದರು. ಇದನ್ನು ಕಂಡು ಸರ್ವಜನರು ಆನಂದ ಪಡುತ್ತಿದ್ದರು. ಒಂದಾನೊಂದು ದಿನ ಬಸವಣ್ಣನೆಂಬ ಭಕ್ತನು ಸಿದ್ಧಮುನಿಗಳ ಸಮ್ಮುಖಕ್ಕೆ ಬಂದು, ಸ್ವಾಮಿ, ನಮ್ಮ ಮನೆಯಲ್ಲಿ ಯೋಗವಾಸಿಷ್ಠ ಗ್ರಂಥ ನಡೆಸಲಿಕ್ಕೆ ತಾವೇ ಅಲ್ಲಿಗೆ ದಯ ಮಾಡಿಸಬೇಕೆಂಬ ಅಪೇಕ್ಷೆ ಇದೆ ಎಂದು ಪ್ರಾರ್ಥಿಸಲು ಸಿದ್ಧರು ತಮ್ಮ ಮನಸ್ಸಿನಲ್ಲಿ ಚಿಂತಿಸುತ್ತಾರೆ, ನನ್ನ ಸಾಧನವೆಲ್ಲ ಮುಗಿಯಿತು, ಈ ಪ್ರಾರಬ್ಧ ಶೇಷವನ್ನು ಅಜ್ಜ ಜನರ ಉದ್ಧಾರದ ದೆಸೆಯಿಂದ ಯೋಚಿಸಬೇಕು ಎಂದು ಚಿಂತಿಸಿ ಬಸವಣ್ಣನ ಮನೆಗೆ ನಿತ್ಯ ಹೋಗಲಿಕ್ಕೆ ಆರಂಭ ಮಾಡಿದರು. ಅಲ್ಲಿ 4 ತಾಸು ರಾತ್ರಿ ಪರ್ಯಂತ ಯೋಗ ವಾಸಿಷ್ಠವನ್ನು ಹೇಳುತ್ತಿದ್ದರು. ಒಂದು ದಿನ ಗುರುಲಿಂಗ ಶಾಸ್ತ್ರಿಯು ಬಂದು ಸಿದ್ಧರನ್ನು ಕುರಿತು, ಆತ್ಮನು ದೇಹದಲ್ಲಿದ್ದಾನೆ ಎಂದು ನೀವು ಹೇಳುತ್ತೀರಿ, ಆತನು ನಮಗೆ ಯಾಕೆ ಕಾಣಿಸುವುದಿಲ್ಲ ಎಂದು ಪ್ರಶ್ನೆ ಮಾಡಲು ಸದ್ಗುರುಗಳು, ಒಂದು ಪ್ರಮಾಣಕ್ಕೆ ಗೋಚರವಾಗುವಂತಹದ್ದು ಅನ್ಯ ಪ್ರಮಾಣಕ್ಕೆ ಪ್ರತೀತವಾಗದು, ಸ್ಪರ್ಶಕ್ಕೆ ತಿಳಿಯುವಂತಹದ್ದು ನೇತ್ರವು ಅರಿಯಲಾರದು, ಹಾಗೆಯೇ ಜ್ಞಾನಕ್ಕೆ ಆತ್ಮನ ನಿರ್ಧಾರವಾಗುವುದು ಅಜ್ಞಾನಕ್ಕಾಗದು. ಹಾಗಾದರೆ ಜ್ಞಾನವೆಂದರೆ ಏನಂತ ಹೇಳುತ್ತೇನೆ ಕೇಳು. ಪ್ರಥಮ ಆತ್ಮಾನಾತ್ಮ ವಿವೇಕ, ಅಲ್ಲಿಂದ ಅಹಂ ಬ್ರಹ್ಮಾಸ್ಮಿ ಜ್ಞಾನದ ತನಕ ವೃತ್ತಿಯನ್ನು ಸಾಧಿಸುತ್ತಿರುವಾಗ ಮೊದಲಿನ ಅನಾತ್ಯಕ್ಷರ ಬುದ್ಧಿಯನ್ನು ತ್ಯಜಿಸಿ ಅದನ್ನೇ ಬ್ರಹ್ಮಾಕಾರ ಮಾಡುವಾಗ ಈ ಸಂಧಿಯಲ್ಲಿ ಯಾವ ನಿರ್ವಿಕಲ್ಪ ಜ್ಞಾನವಾಗುವುದೋ ಅದಕ್ಕೆ ಆತ್ಮನು ಗೋಚರನಾಗುವನು. ಅವನು ಹೇಗೆ ಗೋಚರನೆಂದು ಕೇಳಿದರೆ ಆವರಣ ನಿವೃತ್ತಿಯಾದ ಬುದ್ಧಿಯಿಂದ ತಿಳಿಯಲ್ಪಡುವನು. ವಿನಾ ಘಟದಂತೆ ಜತನಾಗಿರುವ ಇಂದ್ರಿಯಗಳಿಂದೆಲ್ಲ ಇಂದ್ರಿಯಗಳಿಂದಾಗುವ ಶಬ್ದ ಜ್ಞಾನ ಮಾತ್ರವಿದೆಯೇ ವಿನ ಬೇರೆ ಅನುಭವವಿಲ್ಲ. ಆ ಕಾರಣ ಆತ್ಮನು ಕಾರಣವಿಲ್ಲವೆಂದು ಶಂಕೆ ಬರುತ್ತದೆ ಅನ್ನಲು ಆ ಶಾಸ್ತ್ರಿಯು ಸತ್ಯಮಾಚಾರ್ಯ ವರ್ಯ ಎಂದು ನುಡಿದು ಹೊರಟು ಹೋದನು. ಆ ಸ್ಥಾನದಲ್ಲಿ ಬಹುಜನ ಸಂಚಾರವಾಗುವುದನ್ನು ಕಂಡು ಸಿದ್ಧರು ಇದು ವಿಕ್ಷೇಪಕರವೆಂದು ಚಿಂತಿಸಿ ಡುಮಗೇರಿ ಎಂಬಲ್ಲಿಗೆ ಹೋಗುವಂತವರಾದರು. ಅಲ್ಲಿ ಕಟ್ಟೆ ಮೇಲೆ ಸ್ವಸ್ಥ ಕುಳಿತಿರುವುದು ಮತ್ತು ದನ ಕಾಯುವ ಹುಡುಗರ ಕೂಡ ಆಡುತ್ತಾ ತೋಟಗಳಲ್ಲಿ ಹೋಗಿ ಹಣ್ಣುಗಳನ್ನು ಕದ್ದು ತಿನ್ನುತ್ತಾ ಸೆಗಣಿ ಅವರಿಗೋಸ್ಕರ ಆರಿಸುತ್ತಾ ಹೀಗೆ ಕಾಲ ಕಳೆಯುತ್ತಿದ್ದರು. ಒಂದು ದಿನ ಹುಡುಗರ ಕೂಡ ಒಂದು ಹಲಸಿನ ಹಣ್ಣು ಕದ್ದುಕೊಂಡು ಒಯ್ಯುತ್ತಿರುವಾಗ ತೋಟದವನು ಕಂಡು ಸಿದ್ಧರನ್ನು ಹಿಡಿದು ಹಣ್ಣು ಏಕೆ ಒಯ್ಯುತ್ತಿರುವಿ ಎಂದು ಕೇಳಲು ನಮಗೆಲ್ಲರಿಗೂ ತಿನ್ನಲಿಕ್ಕೆ ಎಂದು ಸಿದ್ಧರು ಉತ್ತರ ಕೊಟ್ಟರು. ಆಗ ಅವರು ಸಿಟ್ಟಿಗೆದ್ದು ಸಿದ್ಧರಿಗೆ ಎರಡು ಏಟು ಹೊಡೆಯಲು ಮಹಾತ್ಮರು ಆ ಹಣ್ಣನ್ನು ದೂರ ಬೀಸಿ ಒಗೆದರು. ಅದನ್ನು ಹುಡುಗರು ಎತ್ತಿಕೊಂಡು ಓಡಲು ಹಣ್ಣಿನವನು ಸಿದ್ಧರನ್ನು ಬಿಟ್ಟು ಆ ಹುಡುಗರು ಬೆನ್ನು ಹತ್ತಿದನು. ಆಗ ಸಿದ್ಧರೆಂದುಕೊಳ್ಳುತ್ತಾರೆ, ವೈಕುಂಠವಾಸಿಯಾದ ಶ್ರೀಕೃಷ್ಣನ ಮೇಲೆ ಸಹ ಶಮಂತಕಮಣಿ ಕದ್ದ ಅಪವಾದ ಬಂದಿತ್ತು. ಹೀಗಿರುವಾಗ ನಮ್ಮದೇನು ಅದಕ್ಕೂ ವಿಶೇಷ. ಕಳ್ಳತನದ ಅಪವಾದ ಬಂದು ಆತನಿಗೆ ಜಾಂಬವತಿ ಮತ್ತು ಸತ್ಯಭಾಮ ಇವರಿಬ್ಬರನ್ನು ವಿವಾಹ ಮಾಡಿಕೊಳ್ಳಬೇಕಾಯಿತು. ನಾನಾದರೂ ಅಂಥ ಸಂಸಾರದಿಂದ ಬಂಧಿಸಲ್ಪಡದೆ ಎರಡು ಏಟಿನಲ್ಲಿ ಬಿಡುಗಡೆ ಹೊಂದಿದೆನು. ತಪ್ಪಿಸಿಕೊಂಡು ಸಿದ್ಧರು ಓಡಿ ಹೋಗುತ್ತಿರುವಾಗ ಕರ್ಮಪಾಶದಿಂದ ಮುಕ್ತಿ ಎಂಬುದು ಹೀಗೆಯೇ ಅಂದುಕೊಳ್ಳುತ್ತಾ ಚಿದಾನಂದ ಸ್ವಾಮಿಗಳ ಸಮಾಧಿಯೊಳಗೆ ಸ್ವಸ್ಥರಾಗಿ ಆನಂದದಿಂದ ಮಲಗಿಕೊಂಡರು. ಆ ಕಾಲದಲ್ಲಿ ಅನೇಕ ಮಂದಿ ಲಿಂಗಾಯತರು ಮಹಾತ್ಮರ ಕಡೆಗೆ ಬಂದು ಪೂಜಾ ನಮಸ್ಕಾರಾದಿಗಳನ್ನು ಮಾಡಿಕೊಂಡು ಹೋಗುತ್ತಿದ್ದರು. ಸಿದ್ಧ ಸದ್ಗುರುನಾಥರ ಈ ಕೀರ್ತಿಯನ್ನು ಕೇಳಿ ಒಬ್ಬ ಲಿಂಗಾಯತರು ಬಹು ಮತ್ಸರದಿಂದ ರಾತ್ರಿ ಹೊತ್ತಿಗೆ ಅವರ ಕಡೆಗೆ ಬಂದು ಅನ್ನುತ್ತಾನೆ, ನೀನು ಲಿಂಗವಿಲ್ಲದ ಭುವಿ ಇದ್ದು ಲಿಂಗಾಯತರ ಕಡೆಯಿಂದ ನಮಸ್ಕಾರ ಮಾಡಿಸಿಕೊಳ್ಳುತ್ತೀಯ, ಅದಕ್ಕೀಗ ನಿನಗೆ ತಕ್ಕ ಪ್ರಾಯಶ್ಚಿತ್ತ ಮಾಡುವೆನು. ಹೀಗೆಂದು ಆ ದುಷ್ಟಮತಿಯು ಕಟ್ಟೆಯ ಮೇಲೆ ಕೂತಿದ್ದ ಸಿದ್ಧರನ್ನು ಎರಡು ತೋಳುಗಳಿಂದ ಹಿಡಿದು ಮೇಲಕ್ಕೆ ಎತ್ತಿ ಕಲ್ಲಿನ ಮೇಲೆ ಅಪ್ಪಳಿಸಿದನು. ಮತ್ತು ಸಿದ್ಧರನ್ನು ಹೊಡೆಯಬೇಕೆಂದು ಆತನು ಯತ್ನಿಸುತ್ತಿರುವಾಗ ಏನೋ ಒಂದು ಸಪ್ಪಳವನ್ನು ಕೇಳಿ ಓಡಿ ಹೋದನು. ಸಿದ್ಧಮುನಿಗಳ ಸರ್ವಾಂಗವು ರಕ್ತಮಯವಾಗಿದ್ದು ಮೊಳಕಾಲು ಗಾಯವಾಗಿ ಸೋರುತ್ತಿರುವ ರಕ್ತವನ್ನು ಅವರು ಒರೆಸಿಕೊಳ್ಳುತ್ತಾ ಸ್ವಸ್ಥಚಿತ್ತರಾಗಿ ಕುಳಿತರು. ಪರಶರೀರದಂತೆ ಸ್ವಶರೀರವನ್ನು ನೋಡುತ್ತಿರುವ ಆ ಮಹಾತ್ಮರು ಚಿತ್ತದಲ್ಲಿ ದುಃಖಾನುಸಂಧಾನವಿಲ್ಲದೆ ಬ್ರಹ್ಮಾನಂದದಲ್ಲಿ ಸಂಭಗ್ನಚಿತ್ತರಾದರು. ಮರುದಿನ ಮುಂಜಾನೆ ನಿತ್ಯದಂತೆ 12 ಮಠದ ಸ್ವಾಮಿಗಳು ಬಂದು ಸಿದ್ಧರನ್ನು ನೋಡಿ ಮೈಯೆಲ್ಲ ರಕ್ತಮಯವಾಗಿರುವುದನ್ನು ಕಂಡು ಇದೇನಾಯಿತೆಂದು ಕೇಳಲು ಮಹಾತ್ಮರು, ಪ್ರಾರಬ್ಧವು ತಾನು ಭೋಗ ಕೊಟ್ಟು ಕ್ಷಯವಾಗುತ್ತದೆ, ಹೀಗೆ ವಿದೇಹ ಕೈವಲ್ಯವನ್ನು ಸಮೀಪಕ್ಕೆ ತಂದು ನನಗೆ ಸಹಾಯವಾಗುವುದು ಅಂದರು. ಆಗ ಆ ಸ್ವಾಮಿಗಳು ಮನಸ್ಸಿನಲ್ಲಿ ಬಹಳ ತಳಮಳಗೊಂಡು ಸದ್ಗುರುನಾಥರನ್ನು ತಮ್ಮ ಮಠಕ್ಕೆ ಕರೆದುಕೊಂಡು ಹೋಗಿ ತಮ್ಮಲ್ಲಿ ಇಟ್ಟುಕೊಂಡರು. ಅಲ್ಲಿ ಬಹುಪ್ರಕಾರ ಉಪಚಾರ ಮಾಡಿ ಕೆಲವು ದಿನಗಳ ಮೇಲೆ ಗಾಯಗಳೆಲ್ಲ ಮಾದು ಸಿದ್ಧರು ಸಶಕ್ತರಾದರು. ಅನಂತರ ಅವಧೂತರು ಸ್ವಸ್ಥಾನಕ್ಕೆ ಹೋಗಿ ಪೂರ್ವದಂತೆ ಹಗಲೊಳಗೆ ದನ ಕಾಯುವ ಹುಡುಗರ ಕೂಡ ಆಟವಾಡುತ್ತಾ ರಾತ್ರಿ ಕಾಲದಲ್ಲಿ ಚಿದಾನಂದ ಸಮಾಧಿಯೊಳಗೆ ಹೋಗಿ ಶಯನ ಮಾಡುತ್ತಿದ್ದರು. ಈ ಪ್ರಕಾರ ಸಿದ್ಧರು ಕಾಲಹರಣ ಮಾಡುತ್ತಿರುವಾಗ ಅವರ ದರ್ಶನಕ್ಕೆ ಬಹುಜನರು ಬರತೊಡಗಿದರು. ಇದನ್ನು ನೋಡಲಾರದೆ ಮೂರ್ಖರಾದವರು ಆ ಮಹಾತ್ಮರ ಜೀವಕ್ಕೆ ಘಾತ ಮಾಡಲಿಕ್ಕೆ ನೋಡುತ್ತಿದ್ದರು. ಅವರು ಒಂದು ದಿನ ಮಹನೀಯರನ್ನು ಎತ್ತಿಕೊಂಡು ಹೋಗಿ ಒಂದು ಬಾವಿಯೊಳಗೆ ಚೆಲ್ಲಲು ಅಲ್ಲಿ ಕಲ್ಲು ಮುಳ್ಳುಗಳು ಮೈಗೆ ನಟ್ಟು ಬಹಳ ದುಃಖಪಟ್ಟರು. ಆದರೆ ಈ ಪ್ರಕಾರದ ದುಃಖಗಳನ್ನು ದ್ವೇಷರಹಿತರಾಗಿ ಸಹನ ಮಾಡುತ್ತಿರುವುದರಿಂದ ಸಿದ್ಧಾರೂಢರ ಮನಸ್ಸಿಗೆ ದಿನೇ ದಿನೇ ಶಾಂತಿ ಹೆಚ್ಚುತ್ತಾ ನಡೆಯಿತು. ಇಷ್ಟು ಮಾಡಿದರೂ ಸ್ವಾಮಿಗಳು ಸಾಯಲಿಲ್ಲವೆಂದು ಆ ಮೂರ್ಖರು ಒಮ್ಮೆ ಮಹಾತ್ಮರನ್ನು ಒಂದು ಪಾಳುತ್ತ ಮನೆಯೊಳಗೆ ಹಾಕಿ ದ್ವಾರವನ್ನು ಭದ್ರಪಡಿಸಿ ಹೋದರು. ಅಲ್ಲಿ ಚಿಕ್ಕಾಡು ಕರುಕಾಡು ಕಡುಜೀರಿಗೆ ಹುಳು ಮುಂತಾದವುಗಳಿಂದ ಬಹಳ ದುಃಖವನ್ನೆಲ್ಲ ಸಹನೆ ಮಾಡುತ್ತಾ 3 ದಿನಗಳ ಪರ್ಯಂತ ಇರಲು ಪರಮಾತ್ಮನು ಬಂದು, ಪರಮಪ್ರಿಯನೇ, ಏಳು ಏಳು, ನಿನ್ನ ಸಂಕಟವನ್ನು ಹರಣ ಮಾಡಲಿಕ್ಕೆ ಬಂದಿರುತ್ತೇನೆ ಎಂದು ಬಹು ಕರುಣೆಯಿಂದ ಹೊರಗೆ ಕರೆತಂದು ತನ್ನ ಹಸ್ತವನ್ನು ಸಿದ್ಧರ ಮೈ ಮೇಲೆಲ್ಲ ಸವರಲು ಅವರು ದುಃಖವೆಲ್ಲ ಶಾಂತವಾಯಿತು. ಈ ಪ್ರಕಾರ ಸಿದ್ಧಾರೂಢರಿಗೆ ಬಂದ ಸಂಕಟಗಳನ್ನೆಲ್ಲ ಪರಮಾತ್ಮನು ಪ್ರಾರ್ಥಿಸದೆ ಬಂದು ನಿವಾರಣೆ ಮಾಡಿ ಮಹಾತ್ಮರ ಶರೀರವನ್ನು ಮುಮುಕ್ಷುಗಳ ಮತ್ತು ಆರ್ತರ ಉದ್ದೇಶಕ್ಕಾಗಿ ರಕ್ಷಿಸುತ್ತಿದ್ದನು. ಹೀಗಿರುತ್ತಾ ಲಿಂಗಾಯತ ಮತಾಭಿಮಾನಿಗಳಾದವರು ಒಂದು ದೊಡ್ಡ ಸಭೆಯನ್ನು ಮಾಡಿಸಿ ಈ ಭವಿಗೆ ಯಾರೂ ನಮಸ್ಕಾರ ಮಾಡಬಾರದು ಎಂದು ನಿರ್ಣಯವನ್ನು ಚಲಾಯಿಸಿದರು. ಆದರೂ ಮುಮುಕ್ಷುಗಳಾದವರು ಅದನ್ನು ಮನ್ನಿಸದೆ ಸಿದ್ಧಾರೂಢರ ಕಡೆಗೆ ಬಂದು ನಮನ ಮಾಡುತ್ತಿದ್ದರು. ಇದನ್ನು ಅಂದರಯ್ಯನೆಂಬ ಲಿಂಗಾಯತನು ನೋಡಲಾಗದೆ ತಾಸು ರಾತ್ರಿ ಇರುವಾಗ ಬಂದು ಸಿದ್ಧಗುರುಗಳನ್ನು ಎಬ್ಬಿಸಿ ನಿಂದಿರಿಸಿ ಅವರ ಮಸ್ತಕದ ಮೇಲೆ ತನ್ನ ಪಾದರಕ್ಷೆಯನ್ನು ಇಟ್ಟು, ನೋಡು, ಇದು ಕೆಳಕ್ಕೆ ಬಿತ್ತೆಂದರೆ ನಿನ್ನ ಹೆಣ ಬೀಳುವಂತೆ ಒಡೆಯುವೆನು ಎಂದನು. ಮಹಾತ್ಮರು ಶಾಂತಿ ಹಿಡಿದು ಒಂದು ತಾಸು ತನಕ ಸುಮ್ಮನೆ ನಿಂತರು. ಕಡೆಗೆ ಸ್ವಲ್ಪ ಚಲನವಾದ ಕೂಡಲೇ ಆ ಮಚ್ಚೆಯು ಕೆಳಗೆ ಬಿತ್ತು. ಆಗ ಶೇಂದಿ ಕುಡಿದು ಅಮಲಿನಲ್ಲಿದ್ದ ಅಂದರಯ್ಯನು ಒಂದು ಕಟ್ಟಿಗೆಯಿಂದ ಸದ್ಗುರುನಾಥರನ್ನು ಯಥೇಷ್ಟ ಹೊಡೆದು ಅನ್ನುತ್ತಾನೆ, ನೀನು ಆರೂಢನಾದ ಮೇಲೆ ಯಾಕೆ ಶೆರೆ ಕುಡಿಯಬಾರದು? ಶೆರೆ ಕುಡಿದರೆ ನೀನು ಭೇದರಹಿತನಾಗುವಿ, ಇಲ್ಲದಿದ್ದರೆ ನಿನಗೆ ಆರೂಢ ಅನ್ನಬಾರದು. ಹೀಗೆಂದು ಪೆಟ್ಟು ತಾಳಲಾರದೆ ಬಿದ್ದಿರುವ ಮಹಾತ್ಮರನ್ನು ಆ ದುಷ್ಟನು ಕಾಲಿನಿಂದ ಒದೆಯುತ್ತಿದ್ದನು. ಇಷ್ಟರೊಳಗೆ ಅರುಣೋದಯ ಕಾಲವಾಗಲು ಸಿದ್ಧರು ಆತನನ್ನು ಕುರಿತು ಅನ್ನುತ್ತಾರೆ, ಸ್ವಾಮಿ, ಇಷ್ಟು ಹೊತ್ತು ಇಲ್ಲಿ ಯಾರೂ ಇರಲಿಲ್ಲ, ನಿನ್ನ ಕಾರ್ಯವು ನಿರ್ವಿಘ್ನವಾಗಿ ನಡೆಯಿತು. ಈಗ ಊರೊಳಗಿಂದ ಭಕ್ತರು ಭಜನೆಗೆ ಬರುವ ವೇಳೆಯಾಯಿತು. ನೀನು ಬೇಗನೆ ಮಾರ್ಗಸ್ಥನಾಗು. ನೀನು ನನಗೆ ಈ ಪ್ರಕಾರ ಉಪಚಾರ ಮಾಡುವುದನ್ನು ಈ ಕ್ರೋಧಿ ಜನರು ಕಂಡರೆ ನಿನಗೆ ಅವರು ಬಹಳ ಒಡೆದಾರು, ಅದನ್ನು ನಾನು ನೋಡಲಾರೆ. ಇದನ್ನು ಕೇಳಿ ಆ ಪಂದರಯ್ಯನು ತತ್ಕಾಲವೇ ಓಡಿ ಹೋದನು. ಅಷ್ಟರಲ್ಲಿ ಊರೊಳಗಿನ ಭಕ್ತರು ಬಂದು ನೋಡುವಾಗ ಮಹಾತ್ಮರ ಸರ್ವಾಂಗವು ಜರ್ಜರವಾದದ್ದು, ಮೈಮೇಲೆ ಬಾಸಳೆಗಳು ಎದ್ದದ್ದು ಕಂಡು ಬಹು ದುಃಖಿತರಾಗಿ, ಸ್ವಾಮಿ, ರಾತ್ರಿಯೊಳಗೆ ಯಾವ ದುಷ್ಟಮತಿಯೂ ಬಂದು ನಿಮಗೆ ಹೊಡೆದರೂ ಹೇಳಿರಿ, ಆತನಿಗೆ ತಕ್ಕ ಪ್ರಾಯಶ್ಚಿತ್ತವನ್ನು ಮಾಡುವೆವು ಎಂದೊಂದರು. ಅದನ್ನು ಕೇಳಿ ಸಿದ್ಧಾರೂಢರು ನಸುನಗುತ್ತಾ, ಸಂಭವಿಸಬೇಕಾದದ್ದು ಸಂಭವಿಸಲಿಕ್ಕೇ ಬೇಕು, ನೀವು ವ್ಯರ್ಥ ಚಿಂತೆ ಮಾಡಬೇಡ್ರಿ. ಪ್ರಾರಬ್ಧದಿಂದ ಸುಖ ದುಃಖಗಳು ಬಂದ ಹಾಗೆಲ್ಲ ಕರ್ಮಕ್ಷಯವಾಗುತ್ತಿದೆ. ಅವುಗಳ ನಿವಾರಣಾರ್ಥ ಯತ್ನ ಮಾಡಿದರೆ ಅವೇ ಸಂಕಟವಾಗಿ ಪುನಃ ಜನ್ಮಕ್ಕೆ ಕಾರಣವಾಗುತ್ತವೆ. ಆದ್ದರಿಂದ ಮೋಕ್ಷೋಧಿಕಾರಿಯು ಇತರರ ದೂಷಣ ವಂದನಾದಿಗಳಿಂದ ವಿಕಾರ ಹೊಂದದೆ ಅಂತಃಕರಣದಲ್ಲಿ ನಿರಂತರ ಶಾಂತಿಯನ್ನು ರಕ್ಷಿಸುತ್ತಿರಬೇಕು ಎಂದು ನುಡಿದ ಭಾಷಣವನ್ನು ಕೇಳಿ ಆ ಭಕ್ತ ಜನರೆಲ್ಲರೂ ಸದ್ಗದಿತರಾಗಿ ಕಣ್ಣುಗಳಿಂದ ಪ್ರೇಮಾಶ್ರುಗಳನ್ನು ಸರಿಸುತ್ತಾ, ಆಹಾ, ಸಾಕ್ಷಾತ್ ಪರಮಾತ್ಮನೇ ಅವತರಿಸಿರುವನು, ಇಲ್ಲದಿದ್ದರೆ ಇಂಥ ಶಾಂತಿ ಹೇಗಿರಬೇಕು ಎಂದು ಅನ್ನುತ್ತಾ ಆ ದಿನ ಬಹಳ ಹೊತ್ತು ಕುಳಿತುಕೊಂಡು ನಂತರ ಹೊರಟು ಹೋದರು. ಸಿದ್ಧರಿಗೆ ಒದ್ದುಕೊಳ್ಳಲಿಕ್ಕೆ ಯಾರಾದರೂ ದೋತರ ಕೊಟ್ಟರೆ ಯಾರನೊಬ್ಬ ಪಾಪಿನರನು ಬಂದು ಅದನ್ನು ಕಸಿದುಕೊಂಡು ಹೋಗುತ್ತಿದ್ದನು. ಸೀಗಿ ಹುಣ್ಣಿಮೆ ದಿವಸ ಸಿದ್ಧಾರೂಢರು ಹೆಗ್ಗೇರಿ ಕಟ್ಟೆ ಮೇಲೆ ಕೂತಿರಲು ಊರೊಳಗಿಂದ ಒಬ್ಬ ಲಿಂಗಾಯತನು ಅನ್ನದ ಬುಟ್ಟಿ ಹೊತ್ತುಕೊಂಡು ಹೋಗುವಾಗ ಕೈಯಲ್ಲಿ ಬೆಂಕಿ ಕೊಳ್ಳು ಹಿಡಿದಿರುವ ಅವನು ಸ್ವಸ್ಥ ಕೂತಿದ್ದ ಸಿದ್ಧರನ್ನು ನೋಡಿ ಅನ್ನುತ್ತಾನೆ, ಇವನು ಸಾಧು ಅನ್ನಿಸಿಕೊಂಡು ಮೌನ ಹಿಡಿದು ಹೀಗೆ ಸುಮ್ಮನೆ ಕೂತು ಮಂದಿಗೆ ಹುಚ್ಚು ಹಿಡಿಸುತ್ತಾನೆ. ಈಗ ಅನಾಯಾಸದಿಂದ ಇವನ ಪರೀಕ್ಷೆ ಮಾಡುವ. ಹೀಗೆಂದು ಆ ದುಷ್ಟನು ತನ್ನ ಕೈಯೊಳಗಿರುವ ಸುಡುವ ಕೊಳ್ಳನ್ನು ಮಹಾತ್ಮರೇ ಬರೆ ಮಸ್ತಕದ ಮೇಲಿಟ್ಟು ಹೊರಟು ಹೋದನು. ಆಗ ಸದ್ಗುರುಗಳು ಸ್ವಸ್ಥ ಚಿತ್ತದಿಂದಿದ್ದು ಅದನ್ನು ತೆಗೆದು ಚೆಲ್ಲಲಿಕ್ಕೆ ಯತ್ನಿಸದೆ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾರೆ, ನನ್ನ ಬಾಲ್ಯಾವಸ್ಥೆಯಲ್ಲಿ ಒಂದು ಮಹಾಸರ್ಪವು ಮಸ್ತಕದ ಮೇಲೆ ಹತ್ತಿಕೊಂಡಿತ್ತು. ಆಗ ಈಶ್ವರನ ಭೂಷಣವು ನನ್ನ ಮಸ್ತಕದ ಮೇಲೆ ಶೋಭಿಸುತ್ತದೆ ಅಂದುಕೊಂಡಿದ್ದೆ. ಈಗಲಾದರೂ ಇದು ಪ್ರಭುವಿನ ತೃತೀಯ ನಯನವು ನನ್ನ ಶಿರದ ಮೇಲೆ ಬಂದಿರುತ್ತದೆಂದು ತಿಳಿದು ಸಮಾಧಾನದಿಂದ ಕುಳಿತಿದ್ದರು. ಅಷ್ಟರಲ್ಲಿ ಅಲ್ಲೇ ಹೋಗುತ್ತಿದ್ದ ಒಬ್ಬ ಪುರುಷನು ಸಿದ್ಧಾರೂಢರ ಈ ಸ್ಥಿತಿಯನ್ನು ನೋಡಿ ಆ ಲಿಂಗಾಯತನಿಗೆ ಯಥೇಷ್ಟ ಬೈದು ಒಂದು ಕೋಲಿನಿಂದ ಆ ಸುಡುಕುಳ್ಳನ್ನು ತೆಗೆದು ಚೆಲ್ಲಿದರು. ಮಹಾತ್ಮರ ಚಳನವನ್ನು ಮಾಡುವವರ ಸಲುವಾಗಿ ಭ್ರಷ್ಟದೇವರು ನರಕದಲ್ಲಿ ಮಹಾಭಯಂಕರವಾದ ವೈತರಣಿ ನದಿಯನ್ನು ನಿರ್ಮಿಸಿದ್ದಾರೆ. ಅದರಲ್ಲಿ ಅಂಥ ದುಷ್ಕಮತಿಗಳು ಅಕಲ್ಪ ಪರ್ಯಂತ ಬಿದ್ದಿರುವರು. ಹಳೆ ಹುಬ್ಬಳ್ಳಿಯಲ್ಲಿ ಉಜ್ಜಣ್ಣನವರ ಭೀಮಪ್ಪ ಎಂಬಾತನು ಪುತ್ರ ಇಚ್ಛೆಯಿಂದ ಅಪಾರ ಸತ್ಕರ್ಮಗಳನ್ನು ಮಾಡುತ್ತಿದ್ದನು. ಆತನು ಕಡೆಗೆ ಸಿದ್ಧಮುನಿಗಳಲ್ಲಿ ಶ್ರದ್ಧಾವುಳ್ಳವನಾಗಿ ಅವರ ಸೇವೆಯಲ್ಲಿ ಅನನ್ಯ ಭಾವದಿಂದ ತತ್ಪರನಾದನು. ಬಹು ದಿವಸ ಮಹಾತ್ಮರ ಸೇವೆಯನ್ನು ಮಾಡಿ ಒಮ್ಮೆ ಪ್ರಾರ್ಥಿಸುತ್ತಾನೆ, ಹೇ ಸದ್ಗುರುದೇವ, ಕೃಪೆಯಿಂದ ನನಗೊಬ್ಬ ಉತ್ತಮವಾದ ಪುತ್ರನನ್ನು ದಯಪಾಲಿಸಬೇಕು. ಈ ಪ್ರಾರ್ಥನೆಯನ್ನು ಕೇಳಿ ಸದ್ಗುರುಗಳು, ಕೇಳಿ ಸದ್ಭಕ್ತನೇ, ನಿನಗೆ ಜ್ಞಾನದಾಯಕವಾಗಿ ಉಭಯ ಕುಲಗಳನ್ನು ಉದ್ಧರಿಸುವ ಜ್ಞಾನಿಸುತನು ಬೇಕೋ ಅಥವಾ ಸಂಸಾರ ತಾಪಗಳನ್ನು ಬೆಳೆಸುವಂಥ ಕರ್ಮರಚಿತ ಪುತ್ರನು ಬೇಕೋ ಎಂದು ಕೇಳಲು ಆ ಶುದ್ಧಾಂತ ಕರಣಿಯಾದ ಭೀಮಪ್ಪನು ಅನ್ನುತ್ತಾನೆ, ನನಗೆ ಜ್ಞಾನಿ ಪುತ್ರನನ್ನೇ ಕೊಡಿರಿ. ಇದಕ್ಕೆ ಸದ್ಗುರುನಾಥರು, ಹಾಗಾದರೆ ನನ್ನನ್ನೇ ಪುತ್ರನೆಂದು ಭಾವಿಸಿ ಸೇವಿಸುತ್ತಿರು, ಇದರಿಂದ ನಿನಗೆ ಅಕ್ಷಯವಾದ ಫಲವು ಪ್ರಾಪ್ತಿಯಾಗುವುದು, ಅಂಥ ಫಲ ಮತ್ಯಾವ ಪುತ್ರನಿಂದಲೂ ನಿನಗಾಗುವುದು ಎಂದು ನುಡಿಯಲು ಭೀಮಪ್ಪನಿಗೆ ಬಹಳ ಆನಂದವಾಯಿತು. ಅಂದಿನಿಂದ ಸಿದ್ಧನಾಥರು ಭೀಮಪ್ಪನ ಮನೆಯಲ್ಲಿ ಇರಲಾರಂಭಿಸಿದರು. ಅಲ್ಲಿ ನಾನಾ ಪ್ರಕಾರದ ಲೀಲಾ ತೋರಿಸಿ ಆ ದಂಪತಿಗಳಿಗೆ ಬಹು ಆನಂದಪಡಿಸುತ್ತಿದ್ದರು. ಈ ಪ್ರಕಾರ ಅವರನ್ನು ಉದ್ಧರಿಸಿದರು. ಆದರೆ ಈ ಭುವಿಯ ಸಂಗತಿ ಇಡಿರುವುದರಿಂದ ತಿಳಿದು ಲಿಂಗಾಯತರು ಅವನಿಗೆ ದೂಷಣೆ ಕೊಟ್ಟು ಕುಲದಿಂದ ಬಹಿಷ್ಕಾರ ಕೊಟ್ಟರು. ಆದರೆ ಸ್ವಸ್ಥ ಚಿತ್ತದಿಂದ ಇದ್ದು ಸದ್ಗುರು ಸೇವೆಯನ್ನು ಯಥಾ ಪ್ರಕಾರ ಮಾಡುತ್ತಿದ್ದನು. ಮುಂದಿನ ಅಧ್ಯಾಯದೊಳಗಿನ ವಿಚಿತ್ರವಾದ ಕಥೆಯನ್ನು ಏ ಶ್ರೋತಾ ಜನರ ಆದರದಿಂದ ಕೇಳಿರಿ. ಅದರ ಶ್ರವಣದಿಂದ ಸರ್ವ ದುಃಖ ಪರಿಹಾರವಾಗಿ ಅಪಾರವಾದ ಸುಖವು ಪ್ರಕಟವಾಗುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಈ 12ನೇ ಅಧ್ಯಾಯವನ್ನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಶಿವದಾಸನು ಅರ್ಪಿಸಿರುವನು. ಓಂ ತತ್ಸ.